ನಮಸ್ಕಾರ ಬೆಂಗಳೂರು, ನಾವಿವತ್ತಿದ್ದೀವಿ ಮೈಸೂರಲ್ಲಿ. ಮೈಸೂರು ಅಂದರೆ ಸುಖ, ಶಾಂತಿ, ಸಂತೋಷ, ನೆಮ್ಮದಿ. ಅದರಲ್ಲೂ ಈ ಮಳೆ ಬಿದ್ದರೆ ಚಿಂದಿ ಅಂದ್ಕೊಳ್ಳಿ.
ರಂಗಿನ ಬೃಂದಾವನ, ಮನಸ್ಸಿಗೆ ನವಚೇತನ.
Streets of Mysuru guys, ಮೈಸೂರಿಗೆ ಬಂದ್ಬಿಟ್ಟು ಇಲ್ಲಿನ ಫೇಮಸ್ ಆದ ಮೈಸೂರು ಪಾಕ್ನ ಎಲ್ಲಿ ಟೇಸ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ನೀವೆಲ್ಲ ಈ ಸರ್ಕಲ್ಗೆ ಬಂದ್ಬಿಟ್ಟು ಇಲ್ಲೇ ರೈಟ್ ಸೈಡಲ್ಲಿ ಕಾಣಿಸೋ ಗುರು ಸ್ವೀಟ್ ಮಾರ್ಟ್ನ ವಿಸಿಟ್ ಮಾಡಿ. ಮಿಸ್ ಮಾಡದೆ ಇಲ್ಲಿ ಮೈಸೂರು ಪಾಕ್ನ ಟೇಸ್ಟ್ ಮಾಡಿ.
ಮನಸ್ಸಿಗೆ ನವಚೇತನ,
ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸುಂದರ ಸಿರಿನಂದನ.
ಬನ್ನಿ ಗಾಯ್ಸ್, ಪ್ಯಾಲೇಸ್ ಹತ್ರ ಹೋಗ್ತಾ ಇದೀನಿ, ಪ್ಯಾಲೇಸ್ನ ತೋರಿಸ್ತೀನಿ. ಮಳೆಯಲಿ ಜೊತೆಯಲಿ ಮೈಸೂರು ಪ್ಯಾಲೇಸ್ ಮುಂದೆ.
ಸಿಂಗಾರದ ಅರಮನೆ ಮರೆಸುತ್ತೆ ಜಗವನ್ನೇ ಬಂದಾಗ ನವರಾತ್ರಿ. ರಾಜಾಧಿರಾಜ ರಥವರೂರಿದು,
I love Mysuru.
ಸ್ವರ್ಗಕ್ಕೆ ಕಿಚ್ಚು ಹಚ್ಚೋ ಮೈಸೂರಿದು. ಚಾಮುಂಡಿಗಿರಿಯಿಂದ ನಮ್ಮೂರ ಅಂದ ಚಂದ ನೋಡೋದೆ ಆನಂದ. Love you, Mysuru, ಶ್ರೀಗಂಧ ನಮ್ಮೂರು. Love you, Mysuru, ಶ್ರೀಗಂಧ ನಮ್ಮೂರು.
Thank you.